ನಮಸ್ಕಾರ ಸ್ನೇಹಿತರೆ, Creative ಮಾಧ್ಯಮ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಕ್ಕಪ್ಪ ಕಲ್ಲಂಗಡಿ ಹಣ್ಣನ್ನು ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ರ, ಯಾಕಂದರೆ ಕಲ್ಲಂಗಡಿ ಹಣ್ಣನ್ನು ಸೊ ಈ ರೀತಿ ನೀವು ಅದನ್ನು ಕಟ್ ಮಾಡಬೇಕಾಗತ್ತೆ. ಅಂದರೆ ನೀಟಾಗಿ ಈ ರೀತಿ ಕಟ್ ಮಾಡಿ ಒಂದು ಪ್ಲೇಟ್ಗೆ ಹಾಕಿ ಅದನ್ನು ತಿನ್ನೋದ್ರಿಂದ ಇನ್ನೂ ಒಂದಿಷ್ಟು ಕಲ್ಲಂಗಡಿ ಹಣ್ಣು ಹೆಚ್ಚಿಗೆ ತಿಂದಂಗೆ ಆಗುತ್ತೆ, ಆಮೇಲೆ ಆರೋಗ್ಯಕರ ಕಲ್ಲಂಗಡಿ ತಿಂದಂಗೆ ಆಗುತ್ತೆ. ಯಾಕಂದರೆ ನೀವು ಹಾಗೆ ಅದನ್ನು ಸಿಪ್ಪೆದಷ್ಟೇ ತಿಂದಿದ್ದರೆ ಈ ಒಂದು ವೈಟ್ ಕಲರ್ ಏನಿರುತ್ತಲ್ಲ ಅದು ನಿಮ್ಮ ಒಂದು ದೇಹಕ್ಕೆ ಅಪಾಯಕಾರಿ. ಈ ರೀತಿ ರೆಡ್ ಕಲರ್ದು ಏನಿರುತ್ತೆ ಅಷ್ಟೇ ಒಳಗಿನ ಒಂದು ಹಣ್ಣು ತಿಂದರೆ ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಉತ್ತಮ ಅಂತ ಹೇಳ್ಬೋದು. ಯಾಕಂದರೆ ಬೇಸಿಗೆಯಲ್ಲಿ ಅಷ್ಟು ಒಂದು ಶಾಖ ಇರುತ್ತೆ, ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಬಾಡಿ ಒಂದು ಹೀಟ್ ಇದ್ದರೆ ಈ ಒಂದು ಕಲ್ಲಂಗಡಿ ತಿಂದರೆ ಉಪಯೋಗ. ನೋಡ್ತಿರ್ಬೋದು ಈ ರೀತಿ ವೈಟ್ ಭಾಗ ಏನಿರುತ್ತಲ್ಲ, ಸೊ ಇದನ್ನು ತಿನ್ನಬಾರ್ದು, ಯಾಕಂದರೆ ಅಷ್ಟು ಆರೋಗ್ಯಕ್ಕೆ ಹಾನಿಕರ ಅಂತಲೇ ಕೆಲವೊಬ್ಬರು ಹೇಳ್ತಾರೆ, ಅದು ಅವರವ್ರಿಗೆ ಬಿಟ್ಟಿದ್ದು. ಹಾಗೆ ಕೆಲವೊಬ್ಬರು ಈ ರೀತಿ ಬೀಜಗಳ ಜೊತೆಗೇ ತಿಂತಾರೆ, ಕೆಲವೊಬ್ಬರು ಅದನ್ನು ಬೀಜನ ತೆಗೆದು ತಿಂತಾರೆ. ಬೀಜನೂ ಕೆಲವೊಮ್ಮೆ ಕಿಡ್ನಿ ಹಾಗೂ ದೇಹಕ್ಕೆ ಒಳ್ಳೆಯದು ಅಂತಲೇ ಹೇಳ್ತಾರೆ. ನಿಮಗೆ ಹೇಗೆ ಬೇಕೋ ಆ ರೀತಿ ಸ್ವಲ್ಪ ಅದಕ್ಕೆ ಉಪ್ಪನ್ನು ಮಿಶ್ರಣ ಮಾಡಿ ತಿಂದರೆ ಇನ್ನೂ ಕಲ್ಲಂಗಡಿ ಹಣ್ಣು ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಏನೇ ನೀವು ಕಲ್ಲಂಗಡಿ ಹಣ್ಣು ತಿಂದ್ರೂ ನೀಟಾಗಿ ಅದನ್ನು ಕಟ್ ಮಾಡಿ ತಿಂದರೆ ಇನ್ನೂ ಒಳ್ಳೆಯದಂತಲೇ ಹೇಳ್ಬೋದು. ನಮಸ್ಕಾರ.